Hi friends, welcome back to my channel. ಬರ್ರಿ ಇವತ್ತು ವ್ಲಾಗ್ ಒಳಗೆ ಏನೇನು ಸ್ಪೆಷಲ್ ಐತೆ ಅಂತಂದು ನೋಡೋಣ್ರಿ. ಇವಾಗ ನೋಡ್ರಿಪ್ಪ, ನಾನು ಹರ್ಷ ಸೇರಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತೀವಿ. ಅದು ಚಿಕ್ಕ ಚಿಕ್ಕದಾದ ವ್ಲಾಗ್ ರೀ, ಐದೈದು ನಿಮಿಷದಷ್ಟು. ಯಾಕಂತಂದ್ರೆ ಆಕಿದ ನೈನ್ತಕ್ಕೆ ಕರ್ಕೊ ಏನು ಮಾಡೋದು ಮಾಡ್ತೇನೆ ನಾನು, ಟೆಂತಕ್ಕೆ ಹೋದ್ಮೇಲೆ ಏನು ಮಾಡಲ್ಲ ಅನ್ನತ್ತಾಳ್ರಿ. ಹಾಗಾಗಿ ಆಯ್ತು ತಗೋ, ಓದ್ಕೊಳ್ಳೋದು ಭಾಳ ಇರ್ತೈತಂತ್ರಿ. ಹಾಗಾಗಿ ಹರ್ಷಿಯ ಸ್ಟಾರ್ಟ್ ಮಾಡೋಣ.
ಹಾಂ ಬಾ.
ಏನು ಮಾಡೋಣ ಫಸ್ಟಿಗೆ? ಮೀನದ ಫ್ರೈ ಮಾಡೋಣೇನ?
ಹಾಂ
ಮಮ್ಮಿ ಫಿಶ್ ಫ್ರೈ ಮಾಡ್ತೀವಿ.
ಹ್ಞೂ ಮಾಡ್ರಿ ಮಾಡ್ರಿ.
ಹ್ಞೂ ಅಜ್ಜಿ ಬೈತಾರೇನು ಮತ್ತೆ?
ಯಾಕೆ
ಕೇಳಿದೆ ಅಲ್ಲಿ ಊಟ ಮಾಡಿ ಬಂದೇವಲ್ಲ ಈಗಾರ.
ಖುಷಿ ಮಾಗ ಕರ್ಮತ್ತವ್ರು ಮೀನದ್ದು ಫ್ರೈ ಮಾಡಿ ಮೀನು ಸಾರು ಮಾಡಿದ್ರಿ ಅಂತ ಹೇಳಿದ್ರೆ ಅವ್ರು ಪೂರ್ತಿ ಕಷ್ಟ ಎಷ್ಟು ಬೇಕು ಅಷ್ಟು ಮಾಡ್ರಿ.
ಹೌದು, ಹಾಂ
ನಿಮಗೆಲ್ಲರಿಗೂ ಒಂದೊಂದೊಂದು ಬರೋ ಅಷ್ಟಷ್ಟ ಫ್ರೈ ಮಾಡ್ಕೊರಿ, ಸಾರು ಅಷ್ಟ ಅವ್ರು ಪೂರ್ತಿಯಾಗಿ ಮಾಡಿಬಿಡ್ರಿ, ಹೌದಿಲ್ಲ?
ಹ್ಞೂ ಆಯಿತು. ಇಲ್ಲಿ ನೋಡ್ರಿಪ್ಪ, ಇಲ್ಲಿ ಸೋರಾತ್ ಬಿಟ್ಟೈತಿ ನಮ್ಮ ಮನೆ.
ತಗಲೆ ಸುಮ್ಮ. ಅದು ಇಲ್ಲಿ ಜಾಸ್ತಿ ಅದಾವಲ್ಲಮ್ಮ ಮನೆಯೊಳಗ, ಎಷ್ಟು ಸಿಮೆಂಟ್ ಹಾಕಿ ಬಂದ್ರು ಮತ್ತೆ ಅಷ್ಟಮ್ಮ ಅದು.
ಹ್ಞೂ ಹೌದು,
ಹಾಂ, ಮತ್ತೆ ಹಂಗ ಕೆಬ್ರದ ಕೆಬ್ರದಾವು ಓಡಾಡ್ತಾವ ಅಲ್ಲಿ, ಹಂಗಾಗಿ ಅವು ಮತ್ತೆ ಗುದ್ ಬಿದ್ದ ಬಿಡ್ತಾವಮ್ಮ ಅಲ್ಲಿ.
ಮ್ಯಾಗ ಹೋಗಿ ನೀರು ದುಗ್ ಬರೋಣ್ರಿ ಅದ.
ದಬ್ ಹ್ಞೂ ದಬ್ಬ ಹೋಗಲ್ಲಿ ಎಷ್ಟು ನಿಂತಾವ ನೋಡಿ ನೀರು. ಮತ್ತೆ
ಇವಾಗ ನೋಡ್ರಿಪ್ಪ, ಮೇಲೆ ಹೋಗಿ ಎಲ್ಲ ನೀರೇ ದುಗ್ ಬರೋಣ್ರಿ. ಹೋಗೋಣ ಹರ್ಷ?
ಹಾಂ
ಇಲ್ಲಿ ನೋಡ್ರಿ ಬಾಂಗ್ಡ ಅದಾವು, ತಕ್ಕೊಳ್ಳೋಣ್ರಿ. ಎಷ್ಟು ಬೇಕು ಅಷ್ಟು ಸ್ವಲ್ಪ ತಗೊಳ್ಳೋಣ್ರಿ.
ಈಗೇನ ಬಾಂಗಡ ಸುಳ್ಯತಿ.
ಹಾಂ, ಇಲ್ಲಿ ಬಾಂಗಡ ಸುಲತೇನ್ರ ಇವಾಗ ಪಟ ಪಟ ಅಂತ ಹೇಳಿ ಸುಲ್ಕೊಂಬಿಡು.
ಹ್ಞೂ ಮಳಿ ಬರತೈತಿ. ಮಳಿ ಮಾಡಿ ನೋಡಿ ಎಷ್ಟಾಗೈತಿ.
ಹೌದಾ, ನಾನು ಜಲ್ದಿ ಜಲ್ದಿ ಸುಲ್ಕೊಂಬರ್ತೇನೆ ತಗೋ. ಇವಾಗ ನಾವಿಲ್ಲೇ ಬಾಂಗಡ ಏನ ಎಲ್ಲ ಸ್ವಚ್ಛ ಮಾಡಿ ಕ್ಲೀನ್ ಮಾಡಿ ತೊಳ್ಕೊಂಬಂದ್ವಿ ರೀ ಇದನ್ನು. ಇವಾಗ ಇದ್ರದ್ದು ಈ ರೀತಿ ಬಾಲ ತಗೊಳ್ಳೋಣ್ರಿ. ಆಮೇಲೆ ಕಡೆ ಒಂದು ಈ ರೀತಿ ಒಂದು ತೋರಿಸ್ತೀರ ನಮಗೆ
ಬಾಲ ಕಟ್ ಮಾಡ್ಕೊಳ್ಳೋದು ಅದನ್ನ ಅಷ್ಟೇ.
ಬಾಲ ಕಟ್ ಮಾಡ್ಕೋಬೇಕು ಮಮ್ಮಿ. ಆಮೇಲೆ ಈ ರೀತಿ ಗಿರಿ ಹಾಕ್ಬೇಕು ಇದಕ್ಕೊಂದು ಚಲೋ ಆಕೈತೆ ಅಂದ್ರೆ ಮಸಾಲೆ ಎಲ್ಲ ಹಾಕೈತೆ ಒಳಗೆ. ಅದು ಕಟ್ಟಾಗೋತ್ತಿಲ್ಲ, ಅದು ಒಂದೇ ಕೈಲಿದ್ರೆ ಆಗಲ್ಲ ರೀ ಅದು. ಹಾಗಾಗಿ ಇಲ್ಲಿ ಇಲ್ಲ ಆಗೈತಲ್ಲ ರೀ, ಈ ರೀತಿ ಕಟ್ ಮಾಡ್ಕೊಳ್ಳೋಣ್ರಿ ಈಗೆಲ್ಲ ಮೀನಾನು. ಇವಾಗ ಇಲ್ಲಿ ನೋಡ್ರಿಪ್ಪ, ಮೀನದ ಬಾಲದೆಲ್ಲ ಕಟ್ ಮಾಡಿಕೊಂಡು ಇಲ್ಲಿ ನೋಡ್ಬೋದು ನೀವು. ಈ ರೀತಿ ಎರಡು ಗಿರಿ ಮಾಡ್ಕೋಬೇಕ್ರಿ ಹಿಂದೆ ಮುಂದೆ. ಇಲ್ಲಿ ತೋರಿಸ್ತೇನೆ ನೋಡ್ರಿ ನಾನು ಈ ಬಂಗಡ ಫ್ರೈದು. ಇಲ್ಲಿ ನೋಡ್ಬೋದು, ಇದು ಈ ರೀತಿ ಮಾಡ್ಕೋಬೇಕ್ರಿ. ಈ ರೀತಿ ಮಾಡ್ಕೊಂಡಿದ್ಮೇಲೆ ಇದಕ್ಕೆ ಸ್ವಲ್ಪ ಅರಿಶಿಣದ ಪುಡಿ ರೀ, ಆಮೇಲೆ ಕಡೆ ಉಪ್ಪು ಹಾಕಿ ಫಸ್ಟಿಗೆ ಕಲಿಸಿ ಒಂದು ಹತ್ತು ನಿಮಿಷ ಬಿಡ್ಬೇಕ್ರಿ. ಇದು ಹತ್ತು ನಿಮಿಷ ಬಿಡ್ರಿ, ಇಲ್ಲತ್ತಂದ್ರೆ ಕಲ್ಲುಪ್ಪು ಹಾಕಿದ್ರೆ ಸ್ಟೇಟ್ ಟೇಸ್ಟ್ ಆಕೈತ್ರಿ. ನಮ್ಮ ಕಡೆ ಅದು ಜಿನಿಗದ ಉಪ್ಪು ಐತಿ, ಅದು ಹಾಕ್ತೀವಿ. ಹಾಗಾಗಿ ಅದು ಬಿಡೋದು ಬೇಡ್ರಿ. ನಾವು ಏನು ಮಾಡೋಣ ಅಂತಂದ್ರೆ ಇವಾಗ ಅರ್ಶಿಣದ ಪುಡಿ, ಉಪ್ಪು, ಖಾರ, ಸ್ವಲ್ಪ ಕಾರ್ನ್ಫ್ಲವರ್, ನಾವು ಕಬಾಬ್ ಹೆಂಗೆ ಕರಿತೀವಲ್ಲ ಹಂಗೆ ಕರಿಯತ್ತೀವಿ ರೀ. ಹಾಗಾಗಿ ಕಬಾಬಿಗೆ ಏನೇನು ಹಾಕ್ತೀವಲ್ಲ ಅದೆಲ್ಲ ಇದು ಮೀನಕ್ಕೆ ನಾವು ಹಾಕ್ಕೊಳ್ಳೋಣ್ರಿ. ಇವಾಗ ಹುಂಚಿ ಹುಳಿ ಹಾಕೊಳ್ಳೋಣ್ರಿ ಇದಕ್ಕೆ. ಒಂದು ಹತ್ತು ನಿಮಿಷ ಮುಂಚೆನೇ ಇದಕ್ಕೆ ನೆನೆಯಾಕೆ ಇಡ್ಬೇಕ್ರಿ ನಾವು ಹುಂಚಿ ಹುಳಿ. ಹಾಗಾಗಿ ಇವಾಗ ಮಿಕ್ಸ್ ಮಾಡೋಣ್ರಿ ಇದು. ಇವಾಗ ಇಲ್ಲಿ ನೋಡ್ರಿ, ಇದಕ್ಕೆ ಕಾರ್ನ್ಫ್ಲವರ್ ಹಿಟ್ಟು, ಯಾಕಂದ್ರೆ ಕಬಾಬ್ ಕರಿಯೋದಂಗೆ ಕರಿತೇವಲ್ಲ ರೀ, ಹಾಗಾಗಿ. ಆಮೇಲೆ ಇದು ಕೊತ್ತಂಬರಿ ಪುಡಿ ಇರ್ತೈತಲ್ಲ ರೀ, ಕೊತ್ತಂಬರಿ ಕಾಳು ಪುಡಿ ಅದು, ಆಮೇಲೆ ಕಡೆ ಜೀರಿಗೆ ಪೌಡರ್, ಆಮೇಲೆ ಕಡೆ ಒಂದು ನಾಲ್ಕು ದೊಡ್ಡ ಟೇಬಲ್ ಸ್ಪೂನ್ ಆಗುವಷ್ಟು ಒಣ ಖಾರ ಹಾಕಿ ಇವಾಗ ಹುಳಿ ಅದೆಲ್ಲ ಕೆಳಗೆ ಹಾಕಿದ್ದೈತಲ್ಲ ರೀ ನಾವು. ಹಾಗಾಗಿ ಇವಾಗ ಏನು ಮಾಡೋಣ ಅಂತಂದ್ರೆ ಎಲ್ಲ ಮಿಕ್ಸ್ ಮಾಡ್ಕೊಂಬಿಡೋಣ ರೀ. ಈ ರೀತಿ ಈ ರೀತಿ ಎಲ್ಲ ಬಾಂಗಡಕ್ಕೆ ಮಸಾಲೆ ಎಲ್ಲ ಹಚ್ಕೊಳ್ಳೋಣ ರೀ. ಇಲ್ಲಿ ನೋಡಿರಿ, ಈ ರೀತಿ ಎಲ್ಲ ನಾವು ಮಸಾಲೆ ಹಚ್ಕೊಂಡು ಇವಾಗ ಏನು ಮಾಡೋಣ ಅಂತಂದ್ರೆ ಒಂದು ಹತ್ತು ನಿಮಿಷ ಬಿಡೋಣ ರೀ. ಇದು ಈ ರೀತಿ ಎಲ್ಲ ಹಚ್ಕೊಂಡು ಒಂದು ಹತ್ತು ನಿಮಿಷ ಬಿಡೋಣ ರೀ. ಇದು ಇವಾಗ ಇದು ಒಂದು ಹತ್ತು ನಿಮಿಷ ಬಿಟ್ಟು ಎಣ್ಣೆ ಬಿಸಿ ಮಾಡ್ಕೊಂಡು ಇಟ್ಕೊಂಡ್ಬಿಡೋಣ ರೀ. ಈಗ ಇಲ್ಲಿ ನೋಡಿರಿ, ಒಂದು ಸ್ವಲ್ಪದ ಹಾಕಿ ನೋಡಿದೆ ನಾನು ಎಣ್ಣೆ ಬಿಸಿ ಆಗೈತಿ ಅಂತಂದು. ಎಣ್ಣೆ ಬಿಸಿ ಆಗೈತಿ ರೀ. ಇವಾಗ ಮೀನಾ ಕರ್ಕೊಂಬಿಡೋಣ ರೀ. ಓದ್ಕೊಳತಿ ಹರ್ಷ?
ಹ್ಞೂ ನಾವ ಈಗ ನೈನ್ತ್ ಅಲ್ಲ, ಭಾಳ ಇರ್ತೈತಿ. ಮತ್ತು ಟೆಂತಿಗೆ ಹೋಗ ಹೋದಾಗ ಅದಕ್ಕಿಂತನೂ ಜಾಸ್ತಿ ಇರ್ತೈತಿ.
ಹಾಗಾಗಿ ನಿಮ್ಮ ಮನೆ ಕೆಲಸ ಏನು ಮಾಡೋದಿಲ್ಲ.
ಮಾಡ್ತೇನಲ್ಲ.
ಮತ್ತು ಹೇಳತ್ತಿದ್ದಲ್ಲ ಏನು ಮಾಡಲ್ಲ ಅಂತಂದು.
ಟೆಂತಿಗೆ ನೋಡ್ತೇನೆ.
ನೋಡ್ತಿ?
ಹ್ಞೂ, ಯಾಕಂದ್ರೆ ಬೆಳಗ್ಗೆನೂ ಎಕ್ಸ್ಟ್ರಾ ಕ್ಲಾಸ್ ಇರ್ತೈತಿ ಮತ್ತು ಸಂಜೆಗೂ ಇರ್ತೈತಿ.
ಹೌದುವಾ. ಇಲ್ಲಿ ನೋಡ್ಬೋದ್ರಿ ನೀವು, ನಮ್ದು ಫಿಶ್ ಫ್ರೈ ರೆಡಿ ಆಗತ್ತು. ಸೂಪರ್ ಆಗೈತ್ರಿ. ನೀವು ಮನೆ ಒಳಗೆ ಈ ರೀತಿ ಟ್ರೈ ಮಾಡಿರಿ ಅಂದ್ರೆ ನಮಗೂ ಖುಷಿ ಆಕೈತಿ. ಆಮೇಲೆ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ವಿಡಿಯೋ ಜಾಸ್ತಿಗೆ ಜಾಸ್ತಿ ಜನಕ್ಕೆ ಶೇರ್ ಮಾಡಿರಿ ಅಂದ್ರೆ ನಮಗೂ ಖುಷಿ ಆಕೈತ್ರಿಪ್ಪ. ಇವಾಗ ಮತ್ತೆ ಹಾಕೊಳ್ಳೋಣ್ರಿ ಮೀನಾ. ಅದಕ್ಕಾಗಿ ಸ್ವಲ್ಪ ನೀರು ಗೀರು ಆತಂದ್ರೆ ಭಾಳ ಇದ್ರಿಪ್ಪ ಇದು ಪದ್ಧತಿ. ಎಣ್ಣೆ ಅಂಕರ ಮಸ್ತ್ ಕಾದೈತಿ. ಮೀನಾ ಯಾರು ಜಾಸ್ತಿ ಜನ ತಿನ್ನಲ್ಲ ರೀ. ಮಂಗಳೂರು ಸೈಡ್ ಅಂಕರ ಜಗ್ಗಿ ಜನ ತಿಂತಾರಿಪ್ಪ ಮೀನಾ. ಅಲ್ಲಿ ಸಸ್ತಾನು ಇರ್ಬೇ ಇರ್ಬೋದು ರೀ ಮೀನಾ, ನಮಗೆ ಗೊತ್ತಿಲ್ಲರಿಪ್ಪ. ನಾವು ಮಂಗಳೂರಿಗೆ ಒಂದು ದಿನಾನು ಹೋಗಿಲ್ಲ, ಒಂದು ಸಲನೂ ಹೋಗಿಲ್ಲ, ಒಂದು ದಿನಾನಲ್ಲ ಒಂದು ಸಲನೂ ಹೋಗಿಲ್ಲ. ಇಲ್ಲಿ ನೋಡ್ರಿಪ್ಪ, ನಮ್ಮ ಬಾಂಗಡಾ ಫ್ರೈ ರೆಡಿ ಆಗತ್ತು. ಇದು ಹಿಂಗೆ ನಾವು ತವಾದೊಳಗೆ ಕರಿದ್ವಿಪ್ಪ ಅಂತಂದ್ರೆ ಭಾಳ ಟೈಮ್ ಹಿಡಿತೈತ್ರಿ ಇದು. ಅಂದ್ರೆ ಎಷ್ಟೊತ್ತು ಮಟ ಬಿಡ್ಬೇಕ್ರಿ, ಅದು ಆಗೋದನೇ ಇಲ್ಲ ಜಲ್ದಿ. ಹಾಗಾಗಿ ಇದು ಈ ರೀತಿನ ಕರಿಯೋದು ಚಲೋ ಅಂತಂದು ನನಗೆ ಅನಿಸೈತ್ರಿ. ಯಾಕಂತಂದ್ರೆ ಈ ರೀತಿ ಕರಿಯೋದ್ರಿಂದನೂ ಎಣ್ಣೆ ಭಾಳ ಬೇಕಾಕೈತ್ರಿ. ಹಾಗಾಗಿ ಆದರೂ ಈ ರೀತಿ ಯಾವಾಗಾದ್ರೂ ಒಂದು ಸಲ ಫ್ರೀ ಮಾಡ್ಕೊಂಡು ಈ ರೀತಿ ಮಾಡ್ಕೊಂಡು ತಿಂದ್ರೆ ಸೂಪರ್ ಆಕಾವ ನೋಡ್ರಿ. ಸೂಪರ್ ಆಗೈತಾವ. ಇಲ್ಲಿ ನೋಡ್ರಿ ಹೇಗಾಗಿದಾವ ಅಂತಂದ್ರೆ ಸೇಮ್ ಕಬಾಬ್ ಅದ ಕಬಾಬ್ ಹಾಕವಲ್ರಿ, ಹಂಗಾಗ್ಯಾವ್ರಿ ಇವು. ಆದ್ರೆ ಏನಪ್ಪ ಇದ್ರೊಳಗೆ ಅಂತಂದ್ರೆ ಕಣ್ಣು ಸಿಡಿತಾವ್ರಿ ಇವು ಮೀನುದು. ಮೀನುದು ಕಣ್ಣು ಚಟ್ ಚಟ್ ಅಂತೇಳಿ ಸಿಡ್ಯಾತ್ ಬಿಡ್ತಾವ್ರಿ. ಹಾಗಾಗಿ ಕೈಗೆ ಸ್ವಲ್ಪ ಕೈಯೆಲ್ಲ ನೋವು ಆಗ್ಬಿಡ್ತೈತ್ರಿ. ನಂದು ಇಲ್ಲೆಲ್ಲ ಕೈಯೆಲ್ಲ ನೋವು ಆತು ಈಗ ಸಿಡಿದಾಗ. ಹಾಗಾಗಿ ಒಂದು ಈ ರೀತಿ ಸ್ವಲ್ಪ ಈ ರೀತಿ ಮಾಡ್ಬೇಕ್ರಿ ಅದು. ಈ ರೀತಿ ಹೊತ್ತಬೇಕು ಸ್ವಲ್ಪ ನಮ್ಗೆ ಮೆತ್ತ ಮೆತ್ತಗೆ ಅನಿಸ್ತಂದ್ರೆ ಇನ್ನೊಂದು ಸ್ವಲ್ಪ ಹೊತ್ತು ಬಿಡ್ಬೇಕು ರೀ. ಇದು ನಮ್ದು ಮೆತ್ತ ಮೆತ್ತ ಮೆತ್ತಗೆ ಅನ್ಸತೈತಿ. ಇವಾಗ ಇನ್ನೊಂದು ಸ್ವಲ್ಪ ಬಿಡೋಣ್ರಿ. ನೋಡಿರಿ, ಇನ್ನೊಂದು ನಾಲ್ಕು ಹಾಕೋ ಅಷ್ಟು. ನಾನು ಜಾಸ್ತಿ ಏನು ತೊಗೊಂಡಿಲ್ರಿಪ್ಪ ಮೀನಾ, ಸ್ವಲ್ಪ ತೊಗೊಂಡೆ. ಅಲ್ಲಿ ಊಟ ಅದೆಲ್ಲ ಮಾಡಿ ಬಂದಿದ್ವಲ್ಲ, ಹಾಗಾಗಿ ಇವಾಗ ಲಾಸ್ಟ್ ಇದು ನಾಲ್ಕು ಮೀನಾ ಇದ್ದು ಹಾಕೇನ್ರಿ. ಪಟ ಪಟ ಅಂಥೇಳಿ ಅದು ಅಂತಂದ್ರೆ ಸ್ವಲ್ಪ ಅನ್ನ ಸಾರು ಐತ್ರಿ, ಅನ್ನ ಮತ್ತು ಪಲ್ಯ ಮಾಡ್ಬೇಕ್ರಿಪ್ಪ. ಮಮ್ಮಿ ಬಂದು ರೊಟ್ಟಿ ಮಾಡ್ತಾರೆ.
ಮಮ್ಮಿ ಮೀನು ಫ್ರೈ ನೋಡಲ್ಲ ಹೆಂಗಾಗ್ಯಾವ ಸ್ಪೆಷಲ್.
ಹ್ಞೂ ಹ್ಞೂ ಮಾಡಿದೆನಮ್ಮ, ಚಲೋ ಆಗ್ಯಾವಲ್ಲ ಇವತ್ತಿವು ಕಡಕ್ ಕಡಕ್ಕಾಗಿ ಮಸ್ತ್.
ಹ್ಞೂ ಚಲೋ ಆಗ್ಯಾವ.
ನಾನು ಹೋಗಿದ್ದೆ ನಮ್ಮ ಅಂಗಡಿ ಕಡೆ, ಫುಲ್ ಗದ್ದಲ ಅಂದ್ರೆ ಗದ್ಲ ಇವತ್ತು. ಒಂದು ಆರು ಕೆ ಜಿ ನಾ ಎಂಟು ಕೆ ಜಿ ಮೇಲೆ ನಾನು ಸುಲು ಬಂದೀನಿ ಇವತ್ತು.
ಹೌದಾ? ಹ್ಞೂ
ಮೀನ ಸುಲಿದು ಆಮೇಲೆ ಕಡೆ ಚಹಾ ತಣ್ಣಗಾಗ್ಬಿಡುತ್ತೆ.
ಹ್ಞೂ
ಮತ್ತು ಅದನ್ನು ನಿಮ್ಮ ಹಬ್ಬ ಇಟ್ಕೊಟ್ಟೆ. ಮತ್ತು ಹಬ್ಬ ಮೀನ ತುಂಬ್ಕೊಂಬಂದ್ರು ಬಾಂಗಡ ಮತ್ತೊಂದು ಬುಟ್ಟಿ.
ಹ್ಞೂ ಇನ್ನೊಂದೆಲ್ಲ ತೊಗೊಂಬಂದ್ಯಾ?
ಆಮೇಲೆ ಕಡೆ ಹಬ್ಬ ಇಲ್ಲಮ್ಮ, ಒಂದು ನೂರು ರೂಪಾಯಿ ಬರೀ ತರಕಾರಿನ ಆತ ನೋಡಿಲ್ಲಿ. ಸಬ್ಬಸಿಗೆ ಅದು ಎಲ್ಲ ತಗೊಂಡು ಜವರಿ ಸಬ್ಬಸಿಗೆ ನೋಡಿ ಘಮ ಘಮ ಅನ್ನೋದು ನೋಡಿ
ಹೌದು, ಇದ ಪಲ್ಯ ಮಾಡಿಬಿಡು ತಗೋ ಈಗ.
ಸಬ್ಬಸಿಗೆ. ಈಗ ಬೇಡ, ಬೆಳಿಗ್ಗೆ ಮಾಡೋಣಂತ. ಈಗ ಒಂದೆರಡು ಬೇಕಂದ್ರೆ ಬದ್ನಿಕಾಯಿ ಹೆಚ್ಚಿ ಮಾಡಿಬಿಟ್ಟು ಸಾಕು.
ಹ್ಞೂ
ಮೀನದ ಫ್ರೈ ಮಾಡಿದ್ರೆ ಅದ್ರ ಜೋಡಿ ಬದ್ನಿಕಾಯಿ ಪಲ್ಯ ಒಂದಿಟ್ಟು ಮಾಡಿಬಿಡ್ರಿ ಸಾಕು.
ಹ್ಞೂ
ಅಮ್ಮ ಬದ್ನಿಕಾಯಿ ಪಲ್ಯನ ಅದನ್ನು
ಹ್ಞೂ ಬದ್ನಿಕಾಯಿ ಪಲ್ಯ ಅನ್ನ ಮಾಡಿದ್ರೆ ಆತೀಗ.
ಆಯ್ತನ ಮತ್ತೆ ಪಟ ಪಟ ಮಾಡಿ ರೊಟ್ಟಿ ಮಾಡ್ಬೇಕು ನಾನು ಇನ್ನು.
ಹ್ಞೂ ಹ್ಞೂ ಇಲ್ಲೇ ನಮ್ಮದು ಬದ್ನಿಕಾಯಿ ಪಲ್ಯ ರೆಡಿ ಆಗತ್ರಿ. ಒಣ ಖಾರ ಹಾಕಿದ್ದೀನಿ, ಯಾಕಂದ್ರೆ ಹಸಿ ಖಾರ ಅರಿಬೇಕು. ಹಾಗಾಗಿ ಮಮ್ಮಿ ಬಂದು ರೊಟ್ಟಿ ಮಾಡ್ತಾರೆ ಇವಾಗ. ಅನ್ನಕ್ಕೊಂದಿಟ್ರೆ ಮುಗೀತ್ರಿ ನನ್ನ ಕೆಲಸ ಎಲ್ಲ. ಇಲ್ಲೇ ಮಳೆ ಬರಾತ್ರಿಪ್ಪ, ಮತ್ತು ಮಳೆ ಮಾಡ್ಜಾಗೈತಿ. ಅರ್ಶಿನ ಛತ್ರಿ ಇಟ್ಕೊಂಡು ಸಾಯಂಕಾಲ ತಿಕ್ಕಿದಿಲ್ಲ ರೀ ಆಕಿ, ಹಾಗಾಗಿ ಇವಾಗ ತೊಳ್ಯಾತಾಳಕಿ ಅರ್ಶಿಯ. ಸಾಯಂಕಾಲ ತಿಕ್ಕಿದ್ರಿ ಇಷ್ಟೇನು ಹಾಕಿದ್ರೆ ಇದ್ದಿದ್ದು ನೋಡೋದು.
ಮಳಿ ಬರಾತಿತ್ತಲ್ಲ.
ಹೌದವ್ವ, ಈಗೂ ಮತ್ತು ನಿಂದ್ರಲ್ಲ ಅಂತಂದು ಛತ್ರಿ ಹಿಡ್ಕೊಂಡು ತೊಳ್ಯಾತ್ಲ ರೀ ಈಕಿ ಪಾಪ. ನಾನು ತೊಳಿಲೇನ?
ಬ್ಯಾಡ ಬಿಡು.
ಬೇಡ
ಬ್ಯಾಡ.
ಹರ್ಷಿಯ, ನಾಳೆ ಅದ ದಿನ ಸ್ಕೂಲ್ ನಿಮ್ದು.
ಹ್ಮ್. ಆ, ನಾಳೆ ಒಂದಿನ ಮತ್ತು ಅಕ್ಟೋಬರ್ ಎರಡು ಗಾಂಧಿ ಜಯಂತಿ ಅದೊಂದಿನ.
ಹ್ಞೂ ಅದೊಂದೇನ?
ಹಾ.
ಇನ್ನು ಮೇಲೆ ಹತ್ರ ನಾವು ಮಸ್ತ್ ಮಸ್ತ್ ವಿಡಿಯೋ ಮಾಡಿ ಹಾಕೋಣ ಹರ್ಷಿಯ, ಮಮ್ಮಿ ಕಿತ್ರ ಚಂದ ಚಂದ. ನೀನು
ಸೂಟಿ ಮುಗಿಯೋ ತನಕ ಅಷ್ಟೇ.
ಅಷ್ಟ ಒಂದು ಜಗ್ಗಿ ಅಷ್ಟು ಮಾಡಿ ಇಟ್ಕೊಂಡ್ಬಿಡೋಣ ಸುಟಿ ಮಗೆ ಮಠ ದಿನಕ್ಕೆ ಎರಡು ಎರಡು ವಿಡಿಯೋ, ಹೌದಲ್ಲ?
ಹಾ.